ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಲೋಕಸಭಾ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ ಬಿ ಜೆ ಪಿಯಲ್ಲಿ ಒಡಕುಗಳು ನೋಡ್ತಾ ಇದ್ದೀವಿ, ಬಣಗಳು ನೋಡ್ತಾ ಇದ್ದೀವಿ. ವಿಶೇಷವಾಗಿ ಬಿ ಜೆ ಪಿಯಲ್ಲಿ ಬಹಳಷ್ಟು ಬಣಗಳಿದೆ. ಅದರಲ್ಲಿ ಕರ್ನಾಟಕ ವಿಪರೀತ ಆಗಿದೆ. ಏನು ಸೀನಿಯರ್ಸ್ ಇದಾರಲ್ಲ, ಅವ್ರಿಗೆಲ್ಲ ಕಡೆಗಣಿಸಿದ್ದಾರೆ ಅನ್ನುವಂಥ ಮಾತುಗಳು. ಮತ್ತು ಇಲ್ಲಿ ಎರಡು ಮೂರು ಬಣಗಳಿದ್ದಾವೆ, ಜಾತಿ ಬಣಗಳಿದ್ದಾವೆ, ನೀತಿ ಬಣಗಳಿದ್ದಾವೆ, ಹಳಬರು ಹೊಸಬರು ಅನ್ನುವಂಥದ್ದಿದೆ, ಮೂಲ ಕಾಂಗ್ರೆಸ್ಸಿಗರು ಮೂಲ ಬಿ ಜೆ ಪಿಗರು ಅಂತಾರಲ್ಲ ಹಂಗಿದೆ. ಸೊ ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಜನತಾ ಸಂವಾದ ಸದನ ಕಾರ್ಯಕ್ರಮ ನಡೆದಿತ್ತು ಶನಿವಾರ ಇಪ್ಪತ್ತು ತಾರೀಕು. ಅನಿಲ್ ಮೆಣಸಿನ್ಕಾಯಿ ಅವರು ಅದನ್ನು ಹಮ್ಮಿಕೊಂಡ್ಬಿಟ್ಟಿದ್ರು. ಬೊಮ್ಮಾಯಿ ಸಾಹೇಬರು ಬಂದಿದ್ರು, ಲೋಕಸಭಾ ಹಾವೇರಿ ಲೋಕಸಭಾ ಕ್ಷೇತ್ರದ ಬಿ ಜೆ ಪಿ ಅಭ್ಯರ್ಥಿ. ಇಲ್ಲಿ ಈಶ್ವರಪ್ಪನವರು ಕ್ಯಾಂಡಿಡೇಟು, ನನ್ನ ಮಗ ಕಾಂತರಾಜ್ಗೆ ಟಿಕೆಟ್ ಕೊಡಿಸ್ಬೇಕು ಅಂತ. ಹಾಗೆ ಒಂದು ಚರ್ಚೆ, ನಾನು ಕೂತ್ಕೊಂಡಿದ್ದೆ ಲಾಸ್ಟ್ ಒಂದು ಕಡೆ ಕೂತ್ಕೊಂಡಿದ್ದೆ. ಅವಾಗ ಒಬ್ಬರು ಸೀನಿಯರ್ ಬಂದರು. ಅವರು ಡಾಕ್ಟರ್ ಜಾಲಿಹಾಳ್ ಅಂತಿದ್ರು ಇಲ್ಲಿ ಬಿ ಜೆ ಪಿ ಮೂಲ ಅವರು, ಅವ್ರಿಗಿಲ್ಲ, ಅವ್ರಿಗೆ ಭಾಳ ಆಪ್ತರು. ಅವ್ರಿಗೊಂದು ಹತ್ತತ್ರ ಎಪ್ಪತ್ತು ವಯಸ್ಸು. ಅವ್ರು ಬಂದಿದ್ರು. ಸುಮ್ಮನೆ ಮಾತಾಡ್ತಾ ಕೂತ್ಕೊಂಡಾಗ ಅವರು ಈ ಬಿ ಜೆ ಪಿ ವ್ಯವಸ್ಥೆಯನ್ನು ನೋಡಿದರು. ಅವ್ರು ಏನೋ ಸುಮ್ಮನೆ ಮಾತಾಡುವಾಗ ಹೇಳಿದ್ರು, ಅವತ್ತಿನ ಬಿ ಜೆ ಪಿ ಇವತ್ತಿನ ಬಿ ಜೆ ಪಿ ವಿಚಿತ್ರ ಅಂತಂದು. ಯಾಕೆ ಸರ್ ಏನೋ ಹಾಗೆ ಮಾತಾಡ್ತಾ ಕೇಳಿದಾಗ ಹೇಳಿದರು, ಅವತ್ತು ನಾವು ಡಬ್ಬೆ ಹಿಡ್ಕೊಂಡು ದುಡ್ಡು ಕಲೆಕ್ಟ್ ಮಾಡಿ ಚುನಾವಣೆ ಮಾಡ್ತಿದ್ದೀವಿ. ಅದು ಎಲ್ಲಿವರೆಗೆ ಅಂದರೆ ಎರಡು ಸಾವಿರದ ನಾಲ್ಕರ ಚುನಾವಣೆವರೆಗೆ ಡಬ್ಬಿ ಎಳಿಗೆ ಡಬ್ಬಿ ತೊಗೊಂಡು ಹೋಗ್ತಿದ್ರಂತೆ ಮಾರ್ಕೆಟ್ಗೆ, ದುಡ್ಡು ಹಾಕ್ತಿದ್ರು, ಆ ದುಡ್ಡಿನಲ್ಲಿ ಚುನಾವಣೆ ಮಾಡ್ತಿದ್ವಿ. ದುಡ್ಡು ಜನನೇ ಕೊಡ್ತಿದ್ರು, ಮತನೂ ಜನನೇ ಹಾಕ್ತಿದ್ರು. ಸೊ ಹಾಗಾಗಿ ಜನತಾ ಪಾರ್ಟಿ ಅಂತ ಇತ್ತು. ಆ ಜನತಾ ಪಾರ್ಟಿಯಲ್ಲಿ ನಾವೆಲ್ಲ ಇದ್ವಿ. ಸಾವಿರದ ಒಂಬೈನೂರ ಎಪ್ಪತ್ತೇಳು ಜಗನ್ನಾಥರಾವ್ ಜೋಶಿ, ಅಲ್ಲಿಂದ ನನಗೆ ಗೊತ್ತು ಈ ವ್ಯವಸ್ಥೆ, ಆರ್ ಎಸ್ ಎಸ್ಸು ಇವೆಲ್ಲ ಬಹಳ ಶಿಸ್ತಿನ ಪಕ್ಷ, ನೀತಿ ಪಕ್ಷ, ನೈತಿಕತೆ ಇರುವಂಥ ಪಕ್ಷ ಇವತ್ತು ಎತ್ತ ಸಾಗ್ತಾ ಇದೆ ಅಂತ ಅಂತ ಒಂದು ಸುಮ್ಮನೆ ಒಂದು ಗಾದೆ ಮಾತು ಹೇಳಿದ್ರು ಅವರು, ಗೆದ್ದಲು ಕಟ್ಟಿದ ಹುತ್ತದೊಳಗೆ ಹಾವು ಎಂಬಂತೆ ಆಗಿದೆ ಅಂತ. ಅಷ್ಟೊತ್ತಿಗೆ ಅಲ್ಲಿ ಕಾಂತಿಲಾಲ್ ಬನ್ಸಾಲಿ ಅವರು ಕಂಡ್ರು.
ಓ, ಈ ಮನುಷ್ಯ ನೋಡ್ರಿ, ಫಸ್ಟ್ ಗದಗ ಜಿಲ್ಲಾ ಬಿಜೆಪಿಯ ಅಧ್ಯಕ್ಷರಾದವರು, ಬಹಳ ಸಣ್ಣ ವಯಸ್ಸಿನಲ್ಲಿ ಫಸ್ಟು ಅಧ್ಯಕ್ಷರಾದವರು ಅಂತ ಹೇಳಿದರು. ನಾನು ಕಾಂತಿಲಾಲ್ ಬನ್ಸಾಲಿ ಅವ್ರ ಬಗ್ಗೆ ಅಷ್ಟಕ್ಕಷ್ಟೇ, ಅವ್ರು ಏನು ಕನ್ನಡ ಬರೋದಿಲ್ಲ, ಏನು ಸಂಘಟನೆ ಇಲ್ಲ, ಏನ್ರಿ ಅವ್ರು ಹೆಂಗಿದ್ದಾರೆ ಅಂದೆ. ಏ ಇಲ್ಲ ಸರ್, ಬಹಳಷ್ಟು ವ್ಯಕ್ತಿತ್ವ ಅವ್ರದ್ದು. ಸುಮಾರು ಒಂಬತ್ತೂವರೆ ವರ್ಷ, ಹತ್ತತ್ರ ಹತ್ತು ವರ್ಷ ಅವರು ಬಿ ಜೆ ಪಿ ಅಧ್ಯಕ್ಷರಾದವರು. ಅವ್ರ ಮನೆ ಒಂಥರ ಬಿ ಜೆ ಪಿ ನಾಯಕರಿಗೆ, ರಾಷ್ಟ್ರೀಯ ನಾಯಕರಿಗಾಗಲಿ ರಾಜ್ಯ ನಾಯಕರಿಗಾಗಲಿ ಬೋರ್ಡಿಂಗು ಹಾಸ್ಟೆಲ್ ಆಗಿತ್ತು. ಅವ್ರ ಮನೆಗೆ ಬರ್ತಿದ್ರು, ಅಲ್ಲೇ ಊಟ ಮಾಡ್ತಿದ್ರು, ಅಲ್ಲೇ ಇರ್ತಿದ್ರು. ಅವತ್ತಿನ ಪರಿಸ್ಥಿತಿ ಹಂಗೆ. ಯಡಿಯೂರಪ್ಪನವ್ರ ಜೊತೆಗೆ ಇವರು ಸೈಕಲ್ ಎಲ್ಲ ತಿರ್ಕೊಂಡು ಹೋಗಿದ್ದಾರೆ. Ananth Kumar, Yediyurappa, B B Shivappa, doctor Jalihal ಇವರಿಗೆ ಗುರುಗಳು. ಆಮೇಲೆ ಇವರೇ ಹಳೇದು ಅಂಬಾಸಿಡರ್ ಕಾರೆಲ್ಲ ತರ್ತಿದ್ರು, ಇವರೇ ಡೀಸೆಲ್ ಹಾಕಿ ಕಳಿಸ್ತಿದ್ರು, ಖರ್ಚಿಗೆ ಇವರೇ ದುಡ್ಡು ಕೊಡ್ತಿದ್ರು. ಇವ್ರದೊಂದು ಬಟ್ಟೆ ಅಂಗಡಿ ಇತ್ತು. ಇವ್ರಿಗೆ ಅವಾಗ ಒಂದು ಮೂವತ್ತು ಬಹಳ ಸಣ್ಣ ವಯಸ್ಸು ಇತ್ತು ಅವ್ರಿಗೆ ಅಂದ್ರು. ನಾನು ಹಂಗೆ ಸುಮ್ಮನೆ ಬರ್ಕೊಳ್ತಾ ಇದ್ದೆ, ಬಹಳ ಸಣ್ಣ ವಯಸ್ಸಿನಲ್ಲಿ ಅಧ್ಯಕ್ಷರಾದವರು, ಒಂಬತ್ತೂವರೆ ವರ್ಷ ಇದ್ದವರು ಅಂದ್ರು. ನಾನು ಅವಾಗ ಆಶ್ಚರ್ಯ ಆಯ್ತು. ಅವ್ರು ಹೇಳ್ತಾ ಹೋದ್ರು ಅವ್ರ ಬಗ್ಗೆನೆ. ಇವತ್ತು ಅವ್ರನ್ನ ಬಿಜೆಪಿ ಎಷ್ಟು ಕಡೆಗಣಿಸಿದೆ ಅಂತ ಅವಾಗ ನನಗೊಂಥರ ಏನು ಇದನ್ನ ಸ್ಟೋರಿ ಮಾಡ್ಬೇಕಲ್ಲ ಅಂತ. ಸರ್, ನಿಮ್ಮ ಜೊತೆಗೆ ನಾನು ಒಂದು ಇಂಟರ್ವ್ಯೂ ಮಾಡ್ತೇನೆ, ಮಾಡೋಣ ಅಂದೆ. ಏ ಬೇಡ ಸರ್, ನಾವು ಪಕ್ಷದ ಯಾವುದೇ ಸಿದ್ಧಾಂತವನ್ನ ಮೀರಿ ಹೋಗೋರಲ್ಲ, ಹಿರಿಯರ ಬಗ್ಗೆ, ಪಕ್ಷದ ಬಗ್ಗೆ, ಪಕ್ಷದ ವ್ಯವಸ್ಥೆ ಬಗ್ಗೆ ಮಾತಾಡಲ್ಲ. ನಾನು ಆ ಪಕ್ಕದಲ್ಲಿ ಆ ಬ ಕಾಂತಿಲಾಲ್ ಬನ್ಸಾಲಿ ಅವರು ತೋರಿಸ್ತಾ ಇದ್ದೀನಿ ನೋಡ್ರಿ. ಕೆಲವೊಂದು ಅವ್ರ ಕಡೆ ವಿಡಿಯೋ ಇಲ್ಲ, ಫೋ ನನಗೆ ಫೋಟೋ ಶೇರ್ ಮಾಡಿದ್ರು. ನಾನು ಅವ್ರ ಬಗ್ಗೆ ನಂತರ ಒಂದು ಬೇರೆ ಅಲ್ಲಿ ಕೇಳಿದೆ. ಆ, ನಮ್ಮ ಆನಂದ್ ಸೇಠ್ ಅವರು ಒಂದಿಷ್ಟು ಫೋಟೋ ಕೊಟ್ಟರು, ಅವ್ರ ಬಗ್ಗೆನೂ ಅವರು ಹೇಳಿದರು. ಹೆಂಗಿತ್ತು ಅವ್ರ ಪರಿಸ್ಥಿತಿ ಅಂದ್ರೆ, ಧಾರವಾಡ, ಅಖಂಡ ಧಾರವಾಡ ಡಿಸ್ಟಿಕ್ ಒಳಗೆ ಇದು ಬರ್ತಿತ್ತು, ಹಾವೇರಿ ಮತ್ತು ಗದಗ್. ಆ ಸಂದರ್ಭದಲ್ಲಿ ಇವರು ಮೂವತ್ತೈದು ವರ್ಷದ ಯುವಕ, ಸಣ್ಣ ಕಿರಿಯ ವಯಸ್ಸಿನಲ್ಲಿ ಹತ್ತು ವರ್ಷ ಮೂರು ಬಾರಿ ಗದಗ ಜಿಲ್ಲಾ ಅಧ್ಯಕ್ಷರಾದವರು, ಅಖಂಡ ಧಾರವಾಡ ಜಿಲ್ಲಾ ಇರುವಾಗ ಗದಗ ನಗರ ಕೇಂದ್ರದ ಅಧ್ಯಕ್ಷರಾದವರು, ಮತ್ತೆ ಯಡಿಯೂರಪ್ಪನವರಲ್ಲಿ ಅತ್ಯಂತ ಆತ್ಮೀಯರು. ಮುಂದೆ ಅವರು ಬಳ್ಳಾರಿ ಇನ್ನೂ ಈ ರೆಡ್ಡಿಗಾರು ಇರಲಿಲ್ಲ ಅಂದ್ರೆ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು, ಸೋಮಶೇಖರ್ ರೆಡ್ಡಿ, ಕರುಣಾಕರ್ ರೆಡ್ಡಿ ಇವರೆಲ್ಲ ಆವಾಗ ಇನ್ನೂ ಬಿಜೆಪಿ ಒಳಗೆ ಕಣ್ ತೆಗ್ದಿರ್ಲಿಲ್ಲ. ನಮ್ಮ ಬಗ್ಗೆ ಒಳ್ಳೇದನ್ನ ಕಳಿಸ್ರಿ ಅಂತಿದ್ರ, ಇವ್ರಿಗೆ ಹೇಳ್ತಿದ್ರಂತೆ, ಇವ್ರಿಗೆ ಬಳ್ಳಾರಿ ಉಸ್ತುವಾರಿ. ಮತ್ತೆ ಬಿಜಾಪುರ ಜಿಲ್ಲಾ ಪಂಚಾಯತಿ ಚುನಾವಣೆಗೂ ಕೂಡ ಇವ್ರನ್ನ ಬಿಜೆಪಿಯಿಂದ ಉಸ್ತುವಾರಿ ಕಳಿಸಿದ್ರು ಅಂತ ಹೇಳಿದ್ರು ಅವರು. ಆಮೇಲೆ ಒಂಬತ್ತು ವರ್ಷ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರಾದವರು ಇವರು ಕಾಂತಿಲಾಲ್ ಬನ್ಸಾಲಿ. ಇವ್ರಿಗೆ ಈಗ ಸದ್ಯ ವಯಸ್ಸು ಅರವತ್ತೆರಡು.
ಅರವತ್ತೆರಡು ವಯಸ್ಸು ಅವ್ರು ನೋಡಿ, ಅವ್ರ ಪಕ್ಷಕ್ಕೆ ಸೇವೆ ಮೂವತ್ತೈದು ವರ್ಷ. ಅಂದ್ರೆ ಹತ್ತೊಂಬತ್ತು ನೂರ ಎಂ ಎಪ್ಪತ್ತೇಳರಲ್ಲಿ ಇವರು ಜಗನ್ನಾಥರಾವ್ ಜೋಶಿ ಅವರ ನೇತೃತ್ವದಲ್ಲಿ ಪಕ್ಷಕ್ಕೆ ಬಂದವರು. ಅವತ್ತು ಜನಸಂಘ ಅಂತಿತ್ತು, ಅದು ಜನತಾ ಪಾರ್ಟಿ. ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಿಯಾಗಿದ್ರು. ಅದು ಮುಂದೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಿಜೆಪಿ ಆಯ್ತು, ಭಾರತೀಯ ಜನತಾ ಪಕ್ಷ ಅಥವಾ ಭಾರತೀಯ ಜನತಾ ಪಾರ್ಟಿ. ವಾಜಪೇಯಿ ಅವರು ಮತ್ತು ಅಟಲ್ ಬಿಹಾರಿ ಆ, ವಾಜಪೇಯಿ ಅವರು ಮತ್ತೆ ಲಾಲ್ ಕೃಷ್ಣ ಅದ್ವಾನಿ ಅವರು, ಲವಕುಶರು ಅಂತ. ಇವತ್ತು ಹೆಂಗ ಅಮಿತ್ ಶಾ ಮತ್ತು ಮೋದಿ ಇದಾರಲ್ಲ, ಹಂಗೆ ಅವತ್ತು ಅವರು ಈ ಪಕ್ಷ ಭಾರತೀಯ ಜನತಾ ಪಾರ್ಟಿ ಅಂತ ಮಾಡಿದ್ರು, ಭಾರತೀಯ ಜನತಾ ಪಕ್ಷ ಅಂತ. ಆ ಭಾರತೀಯ ಜನತಾ ಪಕ್ಷದ ಗದಗ ಜಿಲ್ಲೆಯ ಮೊದಲನೇ ಅಧ್ಯಕ್ಷರು ಯಾರಾದ್ರೂ ಆಗಿದ್ರೆ ಅದು ಕಾಂತಿಲಾಲ್ ಬನ್ಸಾಲಿ ಅವರು. ಅಲ್ಲಿಂದ ಮೂರು ಪೀರಿಯಡ್ ಅಧ್ಯಕ್ಷರಾದವರು. ಮುಂದೆ ಜ- ಅವಾಗ ಏನಿತ್ತು, ಅನುಭವಕ್ಕ, ವ್ಯಕ್ತಿತ್ವಕ್ಕ, ಆಮೇಲೆ ಆ ಪಕ್ಷಕ್ಕ ನಿಷ್ಠೆ ಇದ್ದವರಿಗೆ ಸ್ಥಾನಮಾನ ಸಿಗ್ತಿದ್ವು. ಇವತ್ತು ಹಂಗಲ್ಲ, ಜಾತಿ, ಹಣ, ತೋಳ್ಬಲ ಇವತ್ತು ಹಂಗಿದೆ. ಪಕ್ಷ ನಿಷ್ಠೆ ಬೇಕಾಗಿಲ್ಲ ಈಗ ಕುತಂತ್ರಿಗಳಿಗೆ, ತಂತ್ರಿಗಳಿಗೆ. ಹಿಂಗೆ ಇವತ್ತು ಬಿಜೆಪಿ ಒಳಗೆ ಹಣ ಗಿಣ ಬೇಕಾದ. ಈಗ ನೋಡ್ರಿ, ನಾವು ಅದೇ ಮಾತಾಡ್ತಾ ಇರ್ತಾ ಹೇಳುವಾಗ ಅವ್ರು ಹೇಳಿದ್ರು, ಏನ್ ಭ್ರಷ್ಟತೆ, ಏನ್ ವ್ಯವಸ್ಥೆ. ಅವತ್ತು ಡಬ್ಬೆ ಹಿಡ್ಕೊಂಡು ಹೋಗಿ, ನಾವು ಡಬ್ಬೆ ಹಿಡ್ಕೊಂಡು ಹೋಗಿ ದುಡ್ಡು ಕಲೆಕ್ಟ್ ಮಾಡಿ ಹಣ ಸಂಗ್ರಹ ಮಾಡ್ತಿದ್ವಿ. ಆ ಹಣ ಬಂದದ್ರನ್ನ ಇಲೆಕ್ಷನ್ ಮಾಡ್ತಿದ್ವಿ. ಇವರು ಕಾಂತಿಲಾಲ್ ಬನ್ಸಾಲಿ ಅವರು ಹತ್ತೊಂಬತ್ ನೂರ ತೊಂಬತ್ತಾರಲ್ಲಿ we are L ಮಾಲೀಕರು ವಿಜಯ್ ಸಂಕೇಶ್ವರನ್ನು ಗೆಲ್ಲಿಸ್ಕೊಂಡು ಬಂದ್ರು. ಅವ್ರು ಚುನಾವಣೆ ಮಾಡಿದ್ರು, ಎಂ ಪಿ ಇಲೆಕ್ಷನ್ ಮೂರು ಬಾರಿ ಆದವ್ರು ಅವರು. ಆಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಹತ್ತೊಂಬತ್ ನೂರ ಇದು ತೊಂಬತ್ತೆಂಟು, ಎರಡ್ ಸಾವಿರದ ಮೂರು ಪ್ರಹ್ಲಾದ್ ಜೋಶಿ ಅವರು ನಿಂತರು. ಹಿಂಗೆ ಸಾಕಷ್ಟು ಮೂರು ಇವರು ಹೋರಾಟಗಳು ಇವ್ರ ನೇತೃತ್ವದೊಳಗೆ ಎಲೆಕ್ಷನ್ ಆಗಿದಾವು. ಅವತ್ತು ಗದಗ ಜಿಲ್ಲಾ ಬರ್ತಿತ್ತು. ಇವರು ಪ್ರಹ್ಲಾದ್ ಜೋಶಿ ಅವರು, ಜಗನ್ನಾಥರಾವ್ ಜೋಶಿ ಅವರು ಕೂಡ ನಿಂತಿದ್ರು. ಜಗನ್ನಾಥರಾವ್ ಜೋಶಿ ಅವರು ಭಾಷಣ ಮಾಡ್ತಾರಂದ್ರೆ ವಾಜಪೇಯಿ ಅವರು ಹೇಳ್ತಿದ್ರಂತೆ, ಇಲ್ಲ ನೀನು ನನಗ್ ಮೊದಲು ಕೊಡ್ರಿ, ಆಮೇಲೆ ಜಗನ್ನಾಥರಾವ್ ಜೋಶಿ ಕೊಡ್ರಿ ಅಂತ. ಅಷ್ಟು ಅದ್ಭುತ ಮಾತು. ಇವತ್ತು ಮಾತಿಲ್ಲ, ಕುತಂತ್ರ ಜಾಸ್ತಿ ಇದೆ ನಾಯಕರಲ್ಲಿ. ಕೆಲವು ನಾಯಕರು ಇದ್ದಾರೆ, ಒಳ್ಳೆ ನಾಯಕರಿದ್ದಾರೆ, ಆರ್ ಎಸ್ ಎಸ್ ಬೇಸ್ಡ್ ನಾಯಕರಿದ್ದಾರೆ. ಇವತ್ತು ಎಲ್ಲ ಏನಾಗಿದೆ, ಬೇರೆ ಬೇರೆ ಪಕ್ಷದಿಂದ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ, ಜಾತಿ ಹೊಕ್ಬಿಟ್ಟಿದೆ ಇಲ್ಲಿ. ಅವತ್ತು ಬ್ರಹ್ಮ ಇದು ಬ್ರಹ್ಮಚರಿ ಇತ್ತು ಬಿಜೆಪಿ ಒಳಗೆ, ಭ್ರಷ್ಟರಹಿತ ಆಡಳಿತ ಇತ್ತು, ಸ್ವಚ್ಛ ಆಡಳಿತ ಇತ್ತು, ನೈತಿಕತೆ ಇತ್ತು, ನೀತಿ ಇತ್ತು, ಪಕ್ಷನಿಷ್ಠೆ ಇತ್ತು, ಒಬ್ಬ ನಾಯಕನ ಬೆಳೆಸುವಂತ ಮನೋಪ್ರವೃತ್ತಿ ಇತ್ತು. ಇವತ್ತೇನಿದೆ, ಆ ಕಾಂತಿಲಾಲ್ ಬನ್ಸಾಲಿ ಅವ್ರು ನಾನು ನೋಡಿದಾಗ ಅಯ್ಯೋ ದೇವ್ರೇ ಅನಿಸ್ತು. ಇವ್ರು ಹೇಳಿದ್ರು, ಅದು ಹಿರಿಯರು ನನಗೆ ಅವೆಲ್ಲ ಬರ್ಕೊಂಡಿದೆ ಅವಾಗ. ಅವರು ರಾಷ್ಟ್ರೀಯ ಪರಿಷತ್ ಮೆಂಬರ್ ಆದವರು ಹತ್ತು ವರ್ಷ. ಅನಂತ್ ಅವರೇ, ನಿಮ್ಮ ವಿಡಿಯೋ ನೋಡಿದ್ದೀನಿ ನಾನು, ನಿಮ್ಮ ಆ, ಇದು ಒಳ್ಳೆ ಹೇಳ್ತೀರಿ, ಗೊತ್ತಾಯ್ತು. ಸೊ ನಿಮ್ ಕೂಡ ಮಾತಾಡ್ಬೇಕು ಅಂದ್ರೆ ಇವರು ರಾಷ್ಟ್ರೀಯ ಪರಿಷತ್ ಮೆಂಬರ್ ಆದವ್ರು ಹತ್ತು ವರ್ಷ ಅಂತ. ಆಮೇಲೆ ಮೊನ್ನೆ ಯಡಿಯೂರಪ್ಪನವರು ಬಿಜೆಪಿ ಸರ್ಕಾರ ಇದ್ದಾಗ ಇವ್ರನ್ನ ವೈನ್ ಬೋರ್ಡ್ಗೆ ಅಧ್ಯಕ್ಷರು ಮಾಡಿದ್ರು. ಇವರಿಗೆ ಇವ್ರು ವಿರೋಧ ಬೇಡ ಅಂದ್ರು ಇವ್ರು, ಯಾಕಂದ್ರೆ ಇವರು ಜೈನ ಸಮಾಜದವರು. ಸೊ ಹಂಗಾಗಿ ದ್ರಾಕ್ಷಾರಸ ಮತ್ತೆ ದ್ರಾಕ್ಷಿ ಇವೆಲ್ಲ ಇದು ವೈನ್ ಅಲ್ಲ, ಸೊ ನಾನು ಬೇಡ ಅಂದ್ರು. ಇಲ್ಲ ಈಗ ಸದ್ಯಕ್ಕೆ ತಗೋ, ಮುಂದೆ ಚೇಂಜ್ ಮಾಡೋಣ ಅಂತ. ಆದ್ರೆ ಅಲ್ಲಿ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಾಗ ಇವರು ಕೂಡ ರಾಜೀನಾಮೆ ಕೊಟ್ಟರು ಅಂತ. ವಿಜಯ್ ಸಂಕೇಶ್ವರ ಮೂರು ಎಲೆಕ್ಷನ್ ಮಾಡಿದ್ದಾರೆ. ಆಮೇಲೆ ಜ ಇವರು ನಮ್ಮ ಇವ್ರಿಗೆ ಪ್ರಹ್ಲಾದ್ ಜೋಶಿ ಅವ್ರದ್ದು ಇಲೆಕ್ಷನ್ ಮಾಡಿದ್ದಾರೆ. ಎರಡ್ ಸಾವಿರ ನಾಲ್ಕರವರೆಗೆ ಕಲೆಕ್ಷನ್ನು ಇಲೆಕ್ಷನ್ನು ಬಿಜೆಪಿ ಒಳಗೆ ಹೆಂಗಿತ್ತು ಅಂದ್ರೆ, ಅವ್ರು ಒಂದು ಮಾತು ಬಹಳ ಚಂದ ಹೇಳಿದ್ರು. ಎರಡ್ ಸಾವಿರದ ನಾಲ್ಕರವರೆಗೆ ಚುನಾವಣೆ ಏನ್ ನಡೀತಿತ್ತಲ್ಲ, ಕಲೆಕ್ಷನ್ ಇಲೆಕ್ಷನ್. ಕಲೆಕ್ಷನ್ ಅಂದ್ರೆ ಏನು? ಹಣ, ಜನರು ಕೊಟ್ಟಂತ ಹಣದಲ್ಲಿ ಇಲೆಕ್ಷನ್ ಮಾಡ್ತಿದ್ವಿ, ಹಣ ಕಲೆಕ್ಷನ್ ಮಾಡ್ತಿದ್ವಿ. ಡಬ್ಬೆ ಹಿಡ್ಕೊಂಡು ಹೋಗೋದು, ಆಮೇಲೆ ಪಟ್ಟಿ ಬರೆಸ್ಕೊಳ್ಳೋದು, ಯಾರೋ ಊಟ ಕೊಡ್ತಿದ್ರು, ಯಾರೋ ವಸತಿ ಕೊಡ್ತಿದ್ರು, ಯಾರೋ ಪ್ರಿಂಟ್ ಮಾಡಿಸ್ಕೊಡ್ತಿದ್ರು, ಯಾರೋ ದುಡ್ಡು ಕೊಡ್ತಿದ್ರು. ಇವತ್ತು ಏನಾಗಿದೆ ಬಿಜೆಪಿ ಒಳಗೆ? ಕೋಟಿ ಕೋಟಿ ಗಳಿಸಿದವರು ಇದ್ದಾರೆ. ಒಬ್ಬ ಒಂದ್ಸಲ ಎಮ್ ಎಲ್ ಎ ಆದ್ರೆ ಸಾಕು, ಒಂದ್ಸಲ ಮಿನಿಸ್ಟರ್ ಆದ್ರೆ ಸಾಕು, ಅವ್ರವ್ರ ಆತ್ಮಾವಲೋಕನ ಮಾಡಿಕೊಂಡ್ರೆ ಗೊತ್ತಾಗತ್ತೆ. ಸಿಟ್ಟಿಗೆ ಹೇಳ್ಬೇಡಿ, ವಾಸ್ತವಿಕ ವಿಚಾರ ಮಾಡ್ರಿ. ಇರ್ಲಿ. ಆಮೇಲೆ ಇವ್ರನ್ನ ಎರಡು ಬಾರಿ ನಿಮ್ಗೆ ಹೇಳ್ತೀನಿ, ಅವ್ರು ಹೇಳಿದ್ದು ಬಹಳ ವಂಡರ್ ಇತ್ತು ನನಗೆ. ಕಾಂತಿಲಾಲ್ ಬನ್ಸಾಲಿ ಅವ್ರನ್ನ ಎರಡು ಬಾರಿ ಎಂ ಎಲ್ ಸಿ ಮಾಡಬೇಕು ಅಂತ ಲಿಸ್ಟಿಗೆ ಬಂದಿದೆ. ಎರಡು ಬಾರಿ ನಾಮಕರಣ ಅಂದ್ರೆ ನಾಮನಿರ್ದೇಶನ ಮಾಡ್ತಾರಲ್ಲ ಎಂ ಎಲ್ ಸಿನ, ವಿಧಾನ ಪರಿಷತ್ ಸದಸ್ಯರು ಮಾಡ್ಲಿಕ್ಕೆ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್, ವಿಧಾನ ಪರಿಷತ್ತಿನ ಸದಸ್ಯರು ಮಾಡ್ಲಿಕ್ಕೆ ಎರಡು ಸಲ ಲಿಸ್ಟ್ನಲ್ಲಿ ಬಂದು ಯಾವುದೋ ಕಾರಣದಿಂದ ಅವರನ್ನ ಕೈ ಬಿಟ್ರು ಅಂತ. ಆದ್ರೆ ಅವರು ಒತ್ತಡ ಹಾಕ್ಲಿಲ್ಲ, ನನಗೆ ಮಾಡ್ಲೇಬೇಕು ಅಂತ ಕೇಳಲಿಲ್ಲ. ಆಯ್ತು ಮಾಡಿ, ಪಕ್ಷ ಉಳಿಬೇಕು, ಪಕ್ಷ ಬೆಳಿಬೇಕು, ಆ ನಿಷ್ಠೆ ಬೇಕು. ಇವತ್ತು ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಪಕ್ಷೇತರ ನಿಲ್ಲೋದು, ಪಕ್ಷದ ವಿರುದ್ಧ ಮಾತಾಡೋದು, ಇನ್ನೊಂದು ಪಕ್ಷಕ್ಕೆ ಸೇರೋದು, ಪಕ್ಷದೊಳಗೆ ಬೆಳೆಯುವಂತ ನಾಯಕರನ್ನ ಕಾಲಿಡಿದು ಜಗ್ಗೋದು, ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಕಿವಿ ಕಡಿಯೋದು, ನಾಯಕತ್ವ ಇದನ್ನ ವ್ಯಕ್ತಿತ್ವ. ಈಗ ಬಿಜೆಪಿನ ಬೆಳೆಸಿದವರು, ಕಟ್ಟಿಸಿದವರು, ಅದ್ರ ಬಗ್ಗೆ ದುಡಿದವರು, ಆ ಕಾಂತಿಲಾಲ್ ಬನ್ಸಾಲಿ ಅವ್ರ ಬಗ್ಗೆ ಕೇಳಿದಾಗ ನನಗೆ ಬಹಳ ವಂಡರ್ ಅನಿಸ್ತು. ನಾನು ಕೂಡ ಅವ್ರ ಬಗ್ಗೆ ಅಷ್ಟು ಒಳ್ಳೆ ಅಭಿಪ್ರಾಯ ಇರಲಿಲ್ಲ ಆಕ್ಚುಲಿ. ಏನ್ ಈ ಮನುಷ್ಯ ಅಂತ, ಕನ್ನಡ ಬರೋದಿಲ್ಲ, ಆದ್ರೆ ಭಾವನೆ ಬಿಜೆಪಿ ಇದೆ, ಬದುಕು ಬಿಜೆಪಿ ಇದೆ, ಜೀವನ ಅವರ ಸೆಳೆತ ಬಿಜೆಪಿ ಇದೆ, ನಿಷ್ಠೆ ಬಿಜೆಪಿ ಇದೆ. ಅಂತ ವ್ಯಕ್ತಿ ಇವತ್ತು ಎಲ್ಲಿದ್ದಾರೆ? ಯಾರು ಗೌರವ ಕೊಡ್ತಿದ್ದಾರೆ? ಅವ್ರನ್ನ ಯಾರು ರೆಸ್ಪೆಕ್ಟ್ ಕೊಡ್ತಿದ್ದಾರೆ? ಎಲ್ಲಿ ಕೂರಿಸ್ತಾರೆ ಅವ್ರನ್ನ? ಆಮೇಲೆ ಇನ್ನೊಂದು ಹೇಳಿದ್ರು ಅವರು, ಇವ್ರನ್ನ ಎರಡು ಬಾರಿ ಎಂ ಎಲ್ ಸಿ ಮಾಡ್ಬೇಕಂತ ಲಿಸ್ಟ್ನಾಗಿತ್ತು, ಕೊನೆಗೆ ಆಗ್ಲಿಲ್ಲ. ಇವ್ರನ್ನ ರಾಜ್ಯಸಭಾ ಸದಸ್ಯಕ್ಕೆ ಆಯ್ಕೆ ಮಾಡಿದ್ರು, ಲಿಸ್ಟ್ನಾಗ ಬಂತು ರಾಜ್ಯಸಭಾ. ಆದ್ರೆ ಇವ್ರಿಗೆ ಏನು ಒಂದು ತೊಂದರೆ ಆಯ್ತಂದ್ರೆ, ಅಲ್ಲಿ ಇವರು ಸಮಾಜದ ಇದ್ದವ್ರನ್ನ ಲೇಹರ್ ಸಿಂಗ್ ಅನ್ನೋರ್ನ ಮಾಡಿದ್ರು.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂದ್ರೆ ರಾಜ್ಯಸಭಾ ಸದಸ್ಯರು ನಾಮಕರಣ. ಸೊ ಹಾಗಾಗಿ ಕಾಂತಿಲಾಲ್ ಬನ್ಸಾಲಿ ಅವ್ರನ್ನ ಕೈ ಬಿಡಬೇಕಾಯ್ತು ನೋಡ್ರಿ. ಆದ್ರೂ ಅವ್ರು ಏನು ಹಂಗಿಲ್ಲ, ಆದ್ರೂ ಪಕ್ಷದ ಇಷ್ಟೇ. ಮನೆ ಅವ್ರ ಮನೆ ದಾಸೋಹ ಆಗಿತ್ತು, ಅವ್ರ ಮನೆ ದಾಸೋಹ ಆಗಿತ್ತು ಅವತ್ತು ನಾಯಕರಿಗೆಲ್ಲ ಎಲ್ಲ ಬರ್ತಿದ್ರು. ಬಿ ಬಿ ಶಿವಪ್ಪ ಅವರು ನೋಡಿ, ಬಿ ಬಿ ಶಿವಪ್ಪ ಎಂಥ ವ್ಯಕ್ತಿ ಬಿಜೆಪಿದು. ಬಿ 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 ಶಿವಪ್ಪ, ಯಡಿಯೂರಪ್ಪ, ಈಶ್ವರಪ್ಪ, ಶೋಭಾ ಕರಂದ್ಲಾಜೆ, ಅನಂತ್ ಕುಮಾರ್. ಈಗಿಲ್ಲ ಅವ್ರು. ಅನಂತ್ ಕುಮಾರ್ ಇದ್ದಿದ್ರೆ ಅವ್ರು ಇವತ್ತು ಏನು ಏನೋ ಒಂದು ದೊಡ್ಡ ಸ್ಥಾನಮಾನ ಕೊಡ್ತಿದ್ರು. ತೀರ್ಕೊಂಡ್ರು ಅನಂತ್ ಕುಮಾರ್. ಅನಂತ್ ಕುಮಾರ್ ತೀರ್ಕೊಂಡಿದ್ದಕ್ಕೆ ಇಲ್ಲಿ ಪ್ರಹ್ಲಾದ್ ಜೋಶಿ ಅವರಿಗೆ ಅವಕಾಶ ಸಿಕ್ತು. ಎಂತ ವ್ಯಕ್ತಿತ್ವ ರೀ ಅವರೆಲ್ಲ. ಅಂಥವ್ರ ಜೊತೆಗಿದ್ದವ್ರು ಜಗನ್ನಾಥರಾವ್ ಜೋಶಿ. ಮನೆ ನರಗುಂದಲ್ಲಿ ಅವರು ಸ್ಮಾರಕ ಭವನ ಕಟ್ಟಿದ್ದಾರೆ ಸಿ ಸಿ ಪಾಟೀಲ್ರು. ಜಗನ್ನಾಥರಾವ್ ಜೋಶಿ ಆ ಸ್ಮಾರಕ ಭವನ ಅಮಿತ್ ಶಾ ಅವರು ಉದ್ಘಾಟನೆ ಮಾಡಿದ್ರು. ಅವ್ರ ಬಗ್ಗೆ ಅವತ್ತು ಹೇಳಿದ್ರು. ಎಂತ ವ್ಯಕ್ತಿತ್ವ ಅವರೆಲ್ಲ. ವಾಜಪೇಯಿ ಅವರು ಸಮೇತ ಅವ್ರಿಗೆ ಗೌರವ ಕೊಡ್ತಿದ್ರು. ಅಂಥವ್ರನ್ನ ಇಲ್ಲಿ ಸೋಲಿಸಿದ್ರು ಧಾರವಾಡದಲ್ಲಿ. ಅವ್ರು ಬೇರೆ ರಾಜ್ಯದಲ್ಲಿ ಆಯ್ಕೆ ಆದ್ರು. ಜಗನ್ನಾಥರಾವ್ ಜೋಶಿ ವ್ಯಕ್ತಿತ್ವವನ್ನು ಗುರುತಿಸುವಂತಹದ್ದು, ಒಂದು ಸಮಾಜವನ್ನು ಕಟ್ಟಿದವರು, ಒಬ್ಬ ಸರ್ಕಾರವನ್ನು ಕಟ್ಟಿದವರು, ಒಂದು ಪಕ್ಷವನ್ನು ಕಟ್ಟಿದವರು, ಪಕ್ಷಕ್ಕೆ ನಿಷ್ಠೆ ಇದ್ದವರು, ಗುರುತಿಸುವಂತ ವ್ಯಕ್ತಿತ್ವ ಇರಬೇಕು. ತಮ್ಮ ಸ್ವಾರ್ಥ ರಾಜಕಾರಣಕ್ಕೆ, ತಮ್ಮ ಸ್ವಾರ್ಥ ಲಾಲಸೆಗೆ, ಕೌಟುಂಬಿಕ ರಾಜಕೀಯಕ್ಕೆ ಮಗ ಕೊಡ್ಲಿಲ್ಲ ಅಂದ್ರೆ ಸಿಡ್ದು ಹೇಳೋದು, ಅಪ್ಪ ಕೊಡ್ಲಿಲ್ಲ ಅಂದ್ರೆ ಸಿಡ್ದು ಹೇಳೋದು, ಸೊಸೆ ಕೊಡ್ಲಿಲ್ಲ ಅಂದ್ರೆ ಸಿಡ್ದು ಹೇಳೋದು. ಏನು ಪಕ್ಷ ನಿಷ್ಠೆನ? ಬರೇ ನಿಮ್ದ ಪಲ್ಲಕ್ಕಿ ಹೊರಬೇಕಾ ಇಲ್ಲಿ? ಕಾರ್ಯಕರ್ತರಿಗೆ ಬೇರೆ ಉದ್ಯೋಗ ಇಲ್ಲದೆ, ಬೇರೆ ಉದ್ಯೋಗ ಇಲ್ಲ. ನಿಮ್ಮ ಸೇವೆ ನಾನು ಜೀವಿರೋ ಮಟ್ಟ ನಾ ಮಾಡ್ತೀನಿ. ಎದಕ್ಕಿದು? ನನ್ನ ಮಗ ಟಿಕೆಟ್ ಕೊಟ್ಟಿಲ್ಲ ಅಂತ, ನನ್ನ ಸೊಸೆಗೆ ಟಿಕೆಟ್ ಕೊಟ್ಟಿಲ್ಲ ಅಂತ, ನನ್ನ ಮಗಳಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತ, ನನ್ನ ಗಂಡಗೆ ಟಿಕೆಟ್ ಕೊಟ್ಟಿಲ್ಲ, ನನ್ನ ಹೆಂಡತಿಗೆ ಟಿಕೆಟ್ ಕೊಟ್ಟಿಲ್ಲ. ಇದ ಪಕ್ಷ ನಿಷ್ಠೆ? ಎಷ್ಟಂತದು? ಎಷ್ಟು ಬಾರಿ ಹಂಗೆ ಸುಮ್ಮನೆ ಎಂ ಪಿ ಆಗೋದು, ಎಷ್ಟು ಬಾರಿ M P M L A ಆಗೋದು, ಎಷ್ಟು ಬಾರಿ ಎಂ ಎಲ್ ಸಿ ಆಗೋದು, ಕಂಟಿನ್ಯೂ ನೀವೇ. ಬರೀ ನಿಮಗ ನಿವೃತ್ತಿ ಅನ್ನೋದೇ ಇಲ್ಲ. ಕೈ ಕಾಲು ಹಿಡಿದು ಹೊತ್ಕೊಂಡು ಹೋಗುವವರೆಗೂ ರಾಜಕಾರಣದಾಗಿರ್ಬೇಕು, ಒಬ್ಬ ಖುಷಿ ಪಡ್ಬೇಕು. ಅತ್ಯಂತ ನಿಮ್ದೇ ರಾಜಕಾರಣ. ನಿಮ್ದಾದ ಕೂಡ ನಿಮ್ಮ ಮನೆಯೊಳಗಿದ್ದವ್ರಿಗೆ ಯಾರಿಗಾರು ಕೊಡ್ಬೇಕು. ಇದು ಪಕ್ಷ ಅಂತಾರ. ಅದು ಬಿಜೆಪಿ ಒಳಗೆ ಹೆಂಗಿತ್ತು ಅಂದ್ರೆ, ಇಷ್ಟಾದ್ಮೇಲೆ ಅವ್ರಿಗೆ ಉಳಿದ ಕಾರ್ಯಕರ್ತರಿಗೆ ಅವಕಾಶ ಸಿಗ್ತಿತ್ತು. ಅಂಥವ್ರು ಹುಡುಕಿ ಇವತ್ತು ಕೊಡ್ತಾ ಇದ್ದಾರೆ ಮೋದಿಯವರು, ಅಮಿತ್ ಶಾ ಅವರು. ಒಂದಿಲ್ಲ ಒಂದ್ ದಿವಸ ಇವ್ರಿಗೂ ಸಿಗತ್ತೆ. ಯಾಕಂದ್ರೆ ರಾಜ್ಯ ರಾಷ್ಟ್ರ ನಾಯಕರಿಗೆ ಒಂದು ಕಾಲದಲ್ಲಿ ಮನೆಯನ್ನ ವಸತಿ ಗೃಹ ಮಾಡಿದ್ರು ಅವ್ರು. ಇರ್ಲಿಕ್ಕೆ ಅವ್ರಿಗೊಂದು ಅವಕಾಶ ಕೊಡ್ತಿದ್ರು, ಊಟ ಹಾಕ್ತಿದ್ರು, ದಾಸೋಹ ನಡೀತಿತ್ತು, ಗಾಡಿ ಖರ್ಚು ಕೊಡ್ತಿದ್ರು, ಕೈ ಖರ್ಚು ಕೊಡ್ತಿದ್ರು, ಡಬ್ಬಿ ಇಟ್ಟು ದುಡ್ಡು ಕಲೆಕ್ಟ್ ಮಾಡಿ ಚುನಾವಣೆ ಮಾಡ್ತಿದ್ರು.
ಇಂಥ ಒಂದು ವ್ಯಕ್ತಿತ್ವ ವ್ಯಕ್ತಿನ ಇವತ್ತು ಎಷ್ಟು ಪಕ್ಷ ಕಡೆಗಣಿಸಿದೆ. ಅವರು ಹೇಳ್ತಾ ಇದ್ರು, ಪಾಪ ಬಹಳ ಹೇಳಿದ್ರು ಅವ್ರ ಬಗ್ಗೆ. ಗದಗ ಮಂಡಲದ ಯುವ ಮೋರ್ಚಾ ಅಧ್ಯಕ್ಷರಾಗಿದ್ರು, ಕಿರಿಯ ವಯಸ್ಸಿನಲ್ಲೇ ಗದಗ ಜಿಲ್ಲಾ ಅಧ್ಯಕ್ಷರಾದವರು. ಇವತ್ತು ಬರೇ ನೋಡಿ, ನೀವು ಜಾತಿ ಲೆಕ್ಕಾಚಾರ ತೆಗೀರಿ ಬೇಕಾದ್ರೆ ಗದಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷರನ್ನ ಅವತ್ತು ಅನುಭವಿಗಳಿಗೆ ಕೊಡ್ತಿದ್ರು, ಪಕ್ಷ ನಿಷ್ಠೆ ಇದ್ದವರಿಗೆ ಅಧ್ಯಕ್ಷರು ಮಾಡ್ತಿದ್ರು, ಆಮೇಲೆ ಮಾಸ್ ಲೀಡರ್ ಕೊಡ್ತಿದ್ರು, ಜನಪರ ಚಿಂತನ ವ್ಯಕ್ತಿ ಕೊಡ್ತಿದ್ರು. ಇವತ್ತು ನೀವು ಜಾತಿ ಲೆಕ್ಕಾಚಾರ ತೆಗೀರಿ, ಗದಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಯಾರ್ಯಾರಾಗಿದ್ದಾರೆ ನೋಡ್ರಿ, ಯಾವ ಜಾತಿಯವರು ಎಷ್ಟು ಬಾರಿ ಆಗಿದ್ದಾರೆ ನೋಡ್ರಿ. ಕಾಂತಿಲಾಲ್ ಬನ್ಸಾಲಿ ಅವರು ಆದ ಮೇಲೆ ಮಂಜುನಾಥ್ ಅಬ್ಬಿಗೇರಿ ಅವರು ಆದ್ರು, ಅದಾದ್ಮೇಲೆ ಯಾರಾಗಿದ್ದಾರೆ ನೋಡ್ರಿ, ಗೊತ್ತಾಗತ್ತೆ ನಿಮ್ಗೆ ಎಷ್ಟು ಒಂದು ವ್ಯವಸ್ಥೆ. ಸೊ ಹಿಂಗೆ ಇವರು ಆಮೇಲೆ ಬಹಳಷ್ಟು ಒಂದು ವ್ಯವಸ್ಥೆ ನಮ್ಮ ಇವ್ರ ಬಗ್ಗೆ, ಕಾಂತಿಲಾಲ್ ಬನ್ಸಾಲಿ ಅವ್ರ ಬಗ್ಗೆ ಹೇಳಿದ್ರು. ಅವರು ಸಾರ್ವತ್ರಿಕ ಸಾರ್ವತ್ರಿಕ ಜೀವನದೊಳಗ ಸ್ಪ ಏನು ಸರಳತೆ, ಸ್ಪಷ್ಟತೆ, ಕನ್ನಡ ಮಾತಾಡಕ್ ಬರೋದಿಲ್ಲ, ಏನಾರು ಅಂದ್ಬಿಡ್ತಾರ, ಏನಾರು ಅಂದ್ರೆ ಏನಾರು ಹೇಳ್ತಾರ, ಅವ್ರ ಭಾವನೆಗಳು ಹಂಗಿರೋದಿಲ್ಲ, ಮನಸ್ಸು ಒಳ್ಳೇದಿರುತ್ತೆ, ಮಾತು ತಿಳುವಳಿಕೆ ಗೊತ್ತಿರಂಗಿರೋರು, ಅವ್ರು ಯಾರೋ ಬೈತಾರ ನೋಡಿ. ಎಂತಿಂತವ್ರಿ, ಒಂಬತ್ತುವರೆ ವರ್ಷ ಪಕ್ಷ ಕಟ್ಟಿದ್ದಾರೆ, ದೊಡ್ಡ ದೊಡ್ಡ ನಾಯಕರಿಗೆ ಮನೆಯಲ್ಲಿ ಊಟ ಹಾಕಿದ್ದಾರೆ, ಅನ್ನ ಬಡಿಸಿದ್ದಾರೆ, ಪಕ್ಷ ಕಟ್ಟಿದ್ದಾರೆ, ಆ ಡಬ್ಬಿ ಹಿಡ್ಕೊಂಡು ಭಿಕ್ಷೆ ಬೇಡಿದ್ದಾರೆ ಪಕ್ಷ ಕಟ್ಟೋಗೋಸ್ಕರ. ಅಂತ ವ್ಯಕ್ತಿಯ ವ್ಯಕ್ತಿತ್ವವನ್ನು, ಘನತೆ, ಗಾಂಭೀರ್ಯ, ಗೌರವವನ್ನು ನೋಡುವಂತ ಇವತ್ತು ಬಿಜೆಪಿ ಏನ್ ಮಾಡ್ತಾ ಇದೆ, ಅವ್ರಿಗೆ ಎಷ್ಟು ಕಡೆಗಣಿಸ್ತಾ ಇದ್ದಾರೆ ಅವರು. ಶಂಕರಪ್ಪ ಇಂಡಿ, ಲದ್ವಾ ಅವರು, ಬಹಳಷ್ಟು ಜನ ಇದ್ದಾರೆ, ತೋ ತೋಟಸ ಬಾಂಡಿಗೆ ಅವರು. ನಾನು ಹಂಗೆ ಡಾಕ್ಟರ್ ಜಾಲಿಯಾಳ ಅವರ ಗರಡಿ ಮನೆಯಲ್ಲಿ ಬೆಳೆದವರು ಇಲ್ಲ, ಬಹಳಷ್ಟು ಇದ್ದಾರೆ. ನನಗೆ ಗೊತ್ತಿದ್ದಿದ್ದು ಹೇಳ್ತೇನೆ ನಾನು. ಇವ್ರು ಅವ್ರು ಹೇಳಿದ್ರು ಇಂತಿಂಥವ್ರ ಹೆಸರು, ಯಾ ಅಂಗಡಿ ಅಂತ ಯಾರೋ ಇದ್ರು, ಬಹಳ ಜನರ ಹೆಸರು ಹೇಳಿದ್ರು, ನಾನು ನೆನಪಿಲ್ಲ. ಅವ್ರು ಹೇಳಿದ್ರು, ಅವ್ರಿಗೆ ಅವರು ಕೂಡ ಹೇಳಿದ್ರು, ರಾಜಕೀಯ ಗುರು ಯಾರು ಇವ್ರಿಗೆ ಬಾನ್ ಕಾಂತಿಲಾಲ್ ಬನ್ಸಾಲಿ ಅವ್ರಿಗೆ ಅಂದ್ರೆ ಡಾಕ್ಟರ್ ಜಾಲಿಯಾಳು. ಅವ್ರು ಗರಡಿ ಮನೆಯೊಳಗೆ ಬೆಳೆದವರು ಎಷ್ಟು ಪಕ್ಷದ ನಿಷ್ಠೆ ಇದ್ರು ಅಂದ್ರೆ, ಎಷ್ಟು ನಾಯಕರಿಗೆ ತಮ್ಮನ್ನ ಸಮರ್ಪಣೆ ಮಾಡಿಕೊಟ್ಟಿದ್ರು ಅಂದ್ರೆ, ಎಷ್ಟು ಗೌರವ ಕೊಡ್ತಿದ್ರು ಅಂದ್ರೆ ಅಷ್ಟು. ಎಂದೂ ಪಕ್ಷಕ್ಕಾಗಿ ಎಂದೂ ಪಕ್ಷಕ್ಕಾಗಿ ಅವರು ತಮ್ಮ ಸ್ವಾರ್ಥವನ್ನು ಬಳಸಲಿಲ್ಲ, ಸ್ವಾರ್ಥ ನೋಡಲಿಲ್ಲ. ಯಾವುದೇ ಹಂತದೊಳಗೂ ಕೂಡ ಪಕ್ಷ ನಿಷ್ಠೆಯನ್ನು ತೋರಿಸಿದ್ರು. ತಮ್ಮ ಸ್ವಾರ್ಥಕ್ಕಾಗಿ ಪಕ್ಷವನ್ನು ಬಲಿ ಕೊಡಲಿಲ್ಲ, ತಮ್ಮ ಕುಟುಂಬದ ರಾಜಕಾರಣಕ್ಕಾಗಿ ಬಲಿ ಕೊಡಲಿಲ್ಲ. ಒಬ್ಬ ನಾಯಕ ಬೆಳೀತಾನೆ, ಪಕ್ಷ ಬೆಳೆಸ್ತಾನೆ ಅಂದ್ರೆ ಅವನನ್ನು ತುಳಿತಕ್ಕಂಥ ಕೆಲಸ ಮಾಡಲಿಲ್ಲ, ಅವನು ಬೆಳೆಸ್ತಿದ್ರು. ಅಂತ ವ್ಯಕ್ತಿತ್ವ ಈಗಿದೇನಾ? ಇದೇನಾ ಬಿಜೆಪಿ ಒಳಗೆ? ಗದಗ ಜಿಲ್ಲಾ ಬಿಜೆಪಿ ಒಳಗಿದೆಯಾ? ಪಕ್ಷಾಂತರಗಳಿಗೆ ಇಲ್ಲಿ ಮಣೆ ಹಾಕ್ತಾರೆ, ಪಕ್ಷ ಬಿಟ್ಟು ಹೋದವರಿಗೆ ಮತ್ತೆ ಬಂದವರಿಗೆ ಮಣೆ ಹಾಕ್ತಾರೆ. ಇವರು ಅಂದು ಪಕ್ಷ ಕಟ್ಟಿ, ಭಿಕ್ಷೆ ಬೇಡಿ ಪಕ್ಷ ಕಟ್ಟಿ ಎಲೆಕ್ಷನ್ ಮಾಡಿ ಇವತ್ತು ರಾಜ್ಯ ಮಟ್ಟದಲ್ಲಿ ಬಿಜೆಪಿ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಕರ್ನಾಟಕದ ಬಂದ ಬಿಜೆಪಿಗೆ ಇವರೆಲ್ಲ ಕಾರಣ. ಇವರೆಲ್ಲ ಇವ್ರ ದುಡಿಮೆ, ಇವ್ರ ಶ್ರಮ.
ಇವತ್ತು ಎಲ್ಲ ಇವತ್ತೇನ್ ಬೇಕಾದ್ರೂ ಮಾಡ್ಬೋದು, ಬಟ್ ಅವತ್ತು ಸೈಕಲ್ ಮ್ಯಾಗ ಓಡಾಡಿದ್ರು, ನಡೀತಾ ಹೋದ್ರು, ಪಟ್ಟಿ ಎಬ್ಸಿದ್ರು, ಜನರಿಂದ ದುಡ್ಡು ಕಲೆಕ್ಟ್ ಮಾಡಿದ್ರು, ಪಕ್ಷವನ್ನು ಬೆಳೆಸಿದ್ರು, ಪಕ್ಷದ ಸಿದ್ಧಾಂತವನ್ನು ಹೇಳಿದ್ರು, ಕುಟುಂಬವನ್ನು ಬಿಟ್ಟರು, ಪಕ್ಷಕ್ಕಾಗಿ ಕುಟುಂಬವನ್ನು ಬಿಟ್ಟರು. ಆದ್ರೆ ಇವತ್ತು ಕುಟುಂಬಕ್ಕಾಗಿ ಪಕ್ಷವನ್ನ ಬಿಡ್ತಾರೆ. ಎಷ್ಟು ಬದಲಾವಣೆ ನೋಡ್ರಿ. ಅದು ಅವ್ರು ಹೇಳಿದ್ದ ಟೈಟಲ್ ಅದು. ಎಷ್ಟೊಂದು ಬಿಜೆಪಿ ಬದಲಾವಣೆ ಆಗಿದ್ರಿ ಅಂದ್ರು. ನಾವು ಕಂಡ ಬಿಜೆಪಿ, ಇವತ್ತು ಕಾಣುವ ಬಿಜೆಪಿ ಅಜಗಜಾಂತರ. ಅಂದ್ರೆ ಇಂಥ ವ್ಯಕ್ತಿಗಳನ್ನ ನೀವು ಯಾವತ್ತು ಗೌರವಿಸೋದಿಲ್ಲಲ್ಲ, ಮುಂದೊಂದಿನ ಜನ ನೋಡ್ತಾ ಇರ್ತಾರೆ, ಗೊತ್ತಿರಂಗಿಲ್ಲ ಅವ್ರಿಗೆ, ಜನರಿಗೆ ಗೊತ್ತಿರೋದಿಲ್ಲ. ಈ ಕಾಂತಿಲಾಲ್ ಬನ್ಸಾಲಿ ಅಂದ್ರೆ ಏನ್ರಿ, ಅವ್ರು ನೋಡಕ್ಕೆ ಏನ್ರಿ ಅನ್ಬೋದು. ಬಟ್ ಅವ್ರ ವ್ಯಕ್ತಿತ್ವ, ಅವರ ಸೇವೆ, ಅವ್ರ ದುಡಿಮೆ, ಆ ಪಕ್ಷಕ್ಕೆ ಕೊಟ್ಟಂತ ಕೊಡುಗೆ, ಬೆಳೆಸಿದಂತ ಆ ಬದುಕು, ಇದಕ್ಕೆ ಗೌರವ ಕೊಡ್ಬೇಕು, ಸಲ್ಯೂಟ್ ಹೊಡಿಬೇಕು. ಇವರೆಲ್ಲ ಪ ಮನೆಯಾಗ ಹಿರಿಯರು ಇರ್ತಾರಲ್ಲ, ಹಂಗೆ ಪಕ್ಷದ ಹಿರಿಯರು ಇವರು, ಸೀನಿಯರ್ಸ್ ಇವರು. ನೀವೆಷ್ಟೇ ದೊಡ್ಡ ಹುದ್ದೆ ಒಳಗಿರ್ಲಿ, ಅವ್ರಿಗೆ ಗೌರವ ಕೊಡುವಂತ ಕೆಲಸ ಆಗ್ಬೇಕು. ಪಕ್ಷದಲ್ಲಿ ಅವ್ರಿಗೊಂದು ಸ್ಥಾನಮಾನ ಕೊಡ್ಬೇಕು. ಏನೂ ಕೊಡ್ಲಿಲ್ಲ ಅಂದ್ರೆ ಗೌರವಿಸಬೇಕು, ವೇದಿಕೆ ಕರಿಬೇಕು, ಕೂರಿಸ್ಬೇಕು, ಅವ್ರ ವಿಚಾರಗಳನ್ನು ಹಂಚ್ಕೊಳ್ಬೇಕು, ಪಕ್ಷ ಕಟ್ಟಿದ ರೀತಿಯನ್ನು ತಿಳ್ಕೊಳ್ಬೇಕು. ಇತಿಹಾಸ ತಿಳಿದವ ಮಾತ್ರ ಇತಿಹಾಸ ನಿರ್ಮಾಣ ಮಾಡ್ತಾನೆ, ಇತಿಹಾಸ ಗೊತ್ತಿದ್ದವ ಮಾತ್ರ ಇತಿಹಾಸ ಬರೀತಾನೆ. ಬಿಜೆಪಿ ಇತಿಹಾಸ ಗೊತ್ತೈತೆ ಈಗ ಬಂದವ್ರಿಗೆ? ಬರೇ ಪಕ್ಷಾಂತರ, ಕುಟುಂಬ ರಾಜಕಾರಣ, ಸ್ವಾರ್ಥ ರಾಜಕಾರಣ, ಭ್ರಷ್ಟ ರಾಜಕಾರಣ, ತುಳಿಯುವಂತ ರಾಜಕಾರಣ. ಇದು ನಾಯಕತ್ವ ಅಲ್ಲ, ಇದು ಪಕ್ಷನಿಷ್ಠೆ ಅಲ್ಲ. ಪಕ್ಷನಿಷ್ಠೆ ಅಂದ್ರೆ ಇವರು ಕಾಂತಿಲಾಲ್ ಬನ್ಸಾಲಿ ಅಂತವರು, ಡಾಕ್ಟರ್ ಜಾಲಿಹಾಳ್ ಅವರು. ಅವರು ನೋಡಿ, ಅವ್ರ ಗುರುಗಳು ಹೆಂಗೆ, ಅವ್ರ ಗರಡಿ ಮನಿ ಹಂಗೆ. ಅದಕ್ಕೋಸ್ಕರ ಕಾಂತಿಲಾಲ್ ಬನ್ಸಾಲ್ ಅವರಿಗೆ ನಾವು ಒಂದು ಸಲ್ಯೂಟ್ ಹೇಳಲೇಬೇಕು. ಯಾಕಂದ್ರೆ ಅವತ್ತು ಭಾರತೀಯ ಜನತಾ ಪಕ್ಷವನ್ನು ಅತ್ಯಂತ ಅದ್ಭುತವಾಗಿ ಕಟ್ಟಿ ಬೆಳೆಸಿದವರು. ಇವತ್ತು ಏನಿಲ್ಲ, ಸಾದಾ ಸೀದಾ ಇದ್ದಾರೆ, ಅವ್ರಿಗೆ ಯಾವ ಸ್ಥಾನಮಾನಗಳಿಲ್ಲ. ನಾನು ಅವರನ್ನ ನಾನು ಏನೋ ತಿಳ್ಕೊಂಡಿದ್ದೆ, ಬಟ್ ಅವ್ರ ಬಗ್ಗೆ ಇನ್ನೊಬ್ಬರು ಒಳ್ಳೇದನ್ನು ಹೇಳಿದಾಗ ಎಷ್ಟು ಗೌರವ ಅನಿಸುತ್ತೆ. ಒಳ್ಳೆಯವ್ರು ಹೇಳೋದು ಬಹಳ ಕಡಿಮೆ. ಶತ್ರುಗಳು ಕೊನೆಯ ಅಸ್ತ್ರ ಏನಂದ್ರೆ ಅಪಪ್ರಚಾರ ನೋಡ್ರಿ. ಆದ್ರೆ ಅವ್ರು ಹಂಗೆ ಮಾಡಲಿಲ್ಲ. ಹಂಗೆ ಸುಮ್ಮನೆ ಕೂತ್ಕೊಂಡಾಗ ಕಾಂತಿಲಾಲ್ ಬನ್ಸಾಲ್ ಅವ್ರ ಬಗ್ಗೆ ಹೇಳಿದಾಗ ನಾವು ಯಾಕೆ ಜನರಿಗೆ ತಿಳಿಸಬಾರ್ದು? ಯಾಕಂದ್ರೆ ಇವತ್ತಿನ ಯುವ ಪೀಳಿಗೆ ಗೊತ್ತಿರೋದಿಲ್ಲ, ಇವತ್ತಿನ ಕಾರ್ಯಕರ್ತರಿಗೆ ಗೊತ್ತಿರೋದಿಲ್ಲ, ಅವ್ರನ್ನೇನೋ ತಿಳ್ಕೊಂಡ್ಬಿಡ್ತೀವಿ ನಾವು. ಆದ್ರೆ ಅವ್ರ ವ್ಯಕ್ತಿತ್ವ ಗೊತ್ತಾದಾಗ ಅಯ್ಯೋ ಅನ್ಸತ್ತೆ. ಅಂಥ ವ್ಯಕ್ತಿತ್ವ, ಅಂಥ ವ್ಯಕ್ತಿಗಳು ಬಿ ಜೆ ಪಿ ಒಳಗೆ, ಪಕ್ಷದೊಳಗೆ ಯಾವುದೇ ಇರಲಿ, ಪಕ್ಷದೊಳಗಿರ್ಬೇಕು. ಅವ್ರಿಗೆ ಏನೂ ಸ್ಥಾನಮಾನ ಕೊಡಲಿಲ್ಲ ಅಂದ್ರೆ ಇವತ್ತೇನು ಸ್ಥಾನಮಾನದಲ್ಲಿ ಇದೀರಲ್ಲ, ಕೊನೆಯ ಪಕ್ಷ ಗೌರವ ಕೊಡುವಂಥ ಕೆಲಸ ಆಗ್ಬೇಕು. ಅವ್ರನ್ನ ಮೂಲಗುಂಪು ಮಾಡುವಂಥದ್ದಾಗ್ಲಿ. ಈಗ ಆಕಳ ಹಿಂಡುವರೆಗೆ ಅದನ್ನ ಇಟ್ಕೊಳ್ಳೋದು, ಅದು ಗೊಡ್ಡೆಮ್ಮೆ ಆದ ಮೇಲೆ ಅದು ಗೋ- ಗೋ- ಅದು ಹಿಂಡುದಿಲ್ಲ, ಆಕಳ ಹಿಂಡುದಿಲ್ಲ ಅಂತ ಗೊತ್ತಾದ ಕೂಡ ಆ ಇದಕ್ಕೆ ಕತ್ತಳ್ಳೋದಲ್ಲ, ಕಟಕ ಕೊಡೋದಲ್ಲ.
ಅದನ್ನ ಇಟ್ಟು ಸಾಕಬೇಕು. ಯಾಕಂದ್ರೆ ಅದರ ಶಕ್ತಿ ಇರುವಾಗ ಕೊಟ್ಟಿದೆ ನಿಮಗೆ, ಅದರ ಹಾಲು ಕುಡಿದು ಬೆಳೆದಿದ್ದೀರಿ, ಅದಕ್ಕೆ ವಿಷ ಕೊಡೋದಲ್ಲ. ಹಾಗೆ ಪಕ್ಷದಿಂದ ನೀವು ಬೆಳಿಬೇಕಾದ್ರೆ ಆ ಪಕ್ಷಕ್ಕೆ ದುಡಿದವರಿಗೆ ಗೌರವ ಕೊಡುವಂತ ಕೆಲಸ ಆಗ್ಬೇಕು. ಅಂದಾಗ ಮಾತ್ರ ನಿಮಗೂ ಗೌರವ, ಆ ಪಕ್ಷಕ್ಕೂ ಗೌರವ, ನಿಮ್ಗೆ ಜ- ಮುಂದೆ ಬರುವಂತ ಪೀಳಿಗೆ ನಿಮಗೆ ಗೌರವ ಕೊಡ್ತಾರೆ. ಅಂತ ಒಂದು ವ್ಯಕ್ತಿತ್ವ ಆ, ಕಾಂತಿಲಾಲ್ ಬನ್ಸಾಲಿ ಅವರು. ಇನ್ನಾದರೂ ಅವ್ರ ಬಗ್ಗೆ ಗಮನ ಹರಿಸಿ ಅವ್ರಿಗೆ ಗೌರವ ಕೊಡುವಂತ ಕೆಲಸ ಬಿಜೆಪಿಯಲ್ಲಿ ಆಗಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್.